ಇಲ್ಲಿ ಪಪ್ಪಿ ಇಟ್ಕೊಂಡಿದ್ದಲ್ಲ, ಅವನು ನಮ್ಮ ನೀಟಲ್ಲಿ.
Welcome back. ಏನು ಇವತ್ತು ಎಲ್ಲಿಗೆ ಹೊರಡ್ತಿದ್ದೀವಿ ಅಂತ ಹೇಳಿ ನೋಡ್ತಿದ್ದೀರಾ? ಎಸ್, ಇವಾಗ ಒಂದು ಬಾಯ್ ಹೇಳಿ ಮನೆಗೆ ಹೊರಟು ನಮ್ಮ ಜರ್ನಿ ಇಲ್ಲಿಗೆ ಸ್ಟಾರ್ಟ್ ಆಯಿತು. ಎಸ್, ನಾವು ಹೋಗ್ತಿರೋದು ಕನಕಪುರಕ್ಕೆ. ಕನಕಪುರಕ್ಕೆ ರೆಸಾರ್ಟ್ಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಿದ್ವಿ. ನಮ್ಮದು ಒಂದೇ ಫ್ಯಾಮಿಲಿ ಅಲ್ಲ, ಅಜ್ಜಂಪುರದಿಂದ ಒಂದು ಫ್ಯಾಮಿಲಿ, ಸಿಂಧನೂರದಿಂದ ಒಂದು ಫ್ಯಾಮಿಲಿ ಮತ್ತು ಬ್ಯಾಂಗ್ಳೂರಿಂದ ಒಂದು ಫ್ಯಾಮಿಲಿ. ಆ್ಯಕ್ಚುಲಿ ಇನ್ನೂ ಒಂದು ಫ್ಯಾಮಿಲಿ ಬರಬೇಕಿತ್ತು, ಫೈವ್ ಫ್ಯಾಮಿಲಿ ಆಗ್ತಿತ್ತು. ಬಟ್ ಅವರು ಅನ್ಫಾರ್ಚುನೇಟ್ಲಿ ಏನೋ ಒಂದು ಕಾರಣದಿಂದ ಅವ್ರು ಉಳ್ಕೊಂಡ್ರು, ಅವ್ರು ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾಲ್ಕು ಫ್ಯಾಮಿಲಿ ಅಲ್ಲಿ ಸೇರ್ತೀವಿ. ನಮ್ಮದು ಜರ್ನಿ ಸ್ಟಾರ್ಟ್ ಆಯಿತು. ಜರ್ನಿಲೆಲ್ಲ ಇವಾಗ ಸ್ವಲ್ಪ ಮಿಸ್ಟ್ ಬೀಳ್ತಿತ್ತು, ಒಂದು ಸ್ವಲ್ಪ ಕ್ಲೌಡ್ಲಿ ವೆದರ್ ಇತ್ತು. ಸೊ ಹಾಗಾಗಿ ವೆದರ್ ಈ ಥರ ಇದೆ. ನಾವು ಅಂದ್ಕೊಂಡಂಗೆ ಏನೂ ಇರಲ್ವಲ್ಲ. ಸೊ ಹಾಗಾಗಿ ನಮ್ಮ ಇಮು ಮುಂದೆ ಕೂರಿಸಿರ್ಲಿ, ನನ್ನ ಪಕ್ಕನೇ ಕೂತ್ಕೊಂಡಿರಲಿ. ನನ್ನನ್ನಂತೂ ಕಿತಾಪತಿ ಮಾಡೋದು ತಪ್ಪಲ್ಲ. ಅಲ್ಲಿ ಹಿಂದೆ ಕೂತ್ಕೊಂಡೇ ಕೆನ್ನೆ ಕೈ ಹಾಕಿ ಏನೇನೋ ಮಾತಾಡ್ತಾ ಇದು ಮಾಡ್ತಿದ್ದ. ಸದ್ಯ ಅವ್ರ ಜರ್ನಿನಲ್ಲಿ ಸುಮ್ಮನಿರ್ತಾರೆ ಅನ್ನೋದೇ ನನಗೆ ಖುಷಿ. ರೇಷು ಆರಾಮಾಗಿ ನಿದ್ದೆ ಹೊಡ್ಕೊಂಡ, ಹಿಮು ಸ್ವಲ್ಪ ನಿದ್ದೆ ಹೊಡೆಯೋದಿಲ್ಲ. ತಿಂಡಿನೂ ತಿಂದಿರಲಿಲ್ಲ ಅಂತ ತೊಗೊಂಡಿದ್ದೆ, ಅದನ್ನು ತಿನ್ನಲಿಲ್ಲ. ಎಸ್, ಇವಾಗ ಕನಕಪುರಕ್ಕೆ ರೀಚ್ ಆದೋ. ಕನಕಪುರಕ್ಕೆ ರೀಚ್ ಆದಮೇಲೆ ಇದು ಸ್ವಲ್ಪ ಒಳಗಡೆ ಇದೆ, ಹಂಗಾಗಿ ನಾವು ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ರೇಷು ಅಂತೂ ಫುಲ್ಲು ಖುಷಿಯಾಗಿ ನೋಡ್ತಿದ್ದ ಬೆಟ್ಟನ. ಅಮ್ಮ ನೋಡಿ ಅಲ್ಲಿ ಅಲ್ಲೆಲ್ಲ ಬೀಳ್ತಿದೆ, ಹಿಮಾಲಯ ಥರ ಇದೆ ಅಂತಿದ್ದ. ಆ್ಯಕ್ಚುಲಿ ಅವನು ಹಿಮಾಲಯ ನೋಡಿಲ್ವಲ್ಲ, ಅದಕ್ಕೆ ಹೇಳ್ತಾನೆ. ನಾವೇನು ನೋಡಿದ್ದೀವಿ ಅಂತ ಅನ್ಕೋಬೇಡಿ, ನಾವು ನೋಡಿಲ್ಲ, ಆದರೆ ಅವರು ಇಮ್ಯಾಜಿನ್. ಎಸ್, ನಾವು ಹೋಗೋಷ್ಟರಲ್ಲಿ ಇವರು ಕರೆಕ್ಟ್ ಟೈಮ್ಗೆ ಬಂದರು. ನಾವು ಹೋಗಿ ರೀಚ್ ಆಗೋಷ್ಟರಲ್ಲಿ ಅವರು ಬಂದು ಅವ್ರ ಕಾರ್ ಇಳಿದು ಅದಾದಮೇಲೆ ನಾವು ಹೊರಟು. ಇನ್ನೆರಡು ಫ್ಯಾಮಿಲಿ ಬರಬೇಕು, ನೋಡೋಣ, ಅದನ್ನು ವೆಯ್ಟ್ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಕೊಂಡು ಹೊರಟು. ಆಮೇಲೆ ಹೇಳಿದ್ರು ಹೊಂಬಾಳೆ ನೋಡಿ, ಹೊಂಬಾಳೆ ರೆಸಾರ್ಟ್ ಅಂತ ಇದೆ. ಎಸ್, ಇದ್ರೊಳಗಡೆ ಹೋಗ್ಬಿಡೋಣ, ಫಸ್ಟು ಚೆಕಿನ್ ಆಗಿಬಿಡೋಣ, ಆಮೇಲೆ ಅವರು ಬಂದು ಜಾಯಿನ್ ಆಗ್ತಾರೆ ಅಂತ ಹೇಳಿ ನಮ್ಮ ನಮ್ಮ ಲಗೇಜ್ ತೊಗೊಂಡು ಹೊರಟು. ಇದು ನೋಡಿ, ಇದೇ ಹೊಂಬಾಳೆ ರೆಸಾರ್ಟು. ನಾವಲ್ಲಿ ಹೋದ ತಕ್ಷಣವೇ ಕೈಗೆ ಬ್ಯಾಟ್ ಥರ ಹಾಕಿದ್ರು. ಇದು ಬೇರೆ ಬೇರೆ ಡೇ, ಒನ್ ಡೇ ಬೆಳಗ್ಗೆಯಿಂದ ಸಾಯಂಕಾಲ ಇರೋದ್ರಿಗೆ ಒಂಥರ, ನಾವು ಒನ್ ಡೇ ಸ್ಟೇ ಆಗೋರಿಗೆ ಒಂಥರ ಕಲರು ಅಂತ ಹಾಕ್ತಾರೆ. ಎಲ್ರಿಗೂ ಹಾಕಿದ್ರು, ಹಿಮುಗೆ ಹಾಕಲಿಲ್ಲ. ಪಾಪ ಅವನು ಕೈ ಹಿಡಿದು ನಿಂತ್ಕೊಂಡಿದ್ದ, ಅವನಿಗೇನೋ ಹೇಳಿ ಕಳಿಸಿದ್ರು. ಎಸ್, ಈ ಥರ ಇತ್ತು ಬೆಡ್ಡು. ಬಟ್ ನಾವು ನೈಟ್ ಮಲ್ಕೋಬೇಕಾದ್ರೆ ಎಲ್ಲನೂ ಒಟ್ಟಿಗೆ ಜಾಯಿನ್ ಮಾಡಿ ಮಲ್ಕೊಂಡು. ಹೋದ ತಕ್ಷಣ ಒಂದು welcome drink ಇತ್ತು, ಪೈನಾಪಲ್ ಫ್ಲೇವರ್ದು, ಚೆನ್ನಾಗಿತ್ತು. ನನ್ನ ಮಕ್ಕಳು welcome drink ಕುಡಿಯೋದಕ್ಕಿಂತ ಹೆಚ್ಚಾಗಿ ನೀರು ಕುಡಿಯೋದೇ ಜಾಸ್ತಿ ಆಯಿತು. ಹೆಣ್ಮಕ್ಳು ಎಲ್ಲರೂ ಹೋದ ತಕ್ಷಣವೇ ಅವ್ರಿಗೆ ಖುಷಿ, ಏನಾದರೂ ಒಂದು ವೀಡಿಯೋ ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿ. ಸೊ ಹಾಗಾಗಿ ನಂದು ಒಂಥರ ಡ್ರೆಸ್ ಬ್ರೈಟಾಗಿ ಚೆನ್ನಾಗಿತ್ತಲ್ಲ ಹಂಗೇಳಿ ನಾನು ತೆಗೆಸ್ಕೊತಿದ್ದೆ. ಅದಾದಮೇಲೆ ಇಲ್ಲಿಗೆ ಬಂದು ಇಲ್ಲಿ ಗೇಮ್ಗಳೆಲ್ಲ ಇತ್ತು. ಬಟ್ ಇವರೆಲ್ಲರೂ ಇದಾಡ್ತಾ ಕೂತಿದ್ರು. ನಾನು ಒಂದ್ಸಲ ಜಾಯಿನ್ ಆಗೋಣ ಅನ್ನಿಸ್ತು, ಬಟ್ ನಾಲ್ಕು ಜನ ಇದ್ದಾರಲ್ವ, ಅದಕ್ಕೆ ನಾನು ಸುಮ್ಮನೆ ಇದ್ದೆ.
ಅದಾದಮೇಲೆ ಸವಿತಾ ಅವರು ಬಿಲ್ಲು ಬಾಣ ಇಟ್ಕೊಂಡು ಆದಷ್ಟು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ರು. ನಾವು ಇದನ್ನ ನೋಡೋಣ ಅಂತ ಟ್ರೈ ಮಾಡ್ದೋ, ಯಾಕೋ ಬರಲಿಲ್ಲ, ಯಾಕೆ ಬೇಕು ಅಂತ ಬಿಟ್ಬಿಟ್ಟು. ಅದಾದಮೇಲೆ ಇನ್ನೂ ಒಂದು ಗೇಮ್ ಇತ್ತು, ಅದು ಯಾಕೋ ಆಡೋಕ್ಕೆ ಬರಲಿಲ್ಲ. ಆಮೇಲೆ ನಾನು ಸವಿತಾ ಅವರು ಒಂದು ಸಲ ಶಟಲ್ಕಾಕ್ ಆಡೋಣ ಅಂತ ಹೇಳ್ಕೊಂಡು ಹೋದೋ. ಇಬ್ರಿಗೂ ಅರ್ಧ ಅರ್ಧ ಬರ್ತಿತ್ತು, ನೋಡೋಣ ಅಂತ ಹೇಳಿ ಟ್ರೈ ಮಾಡ್ದೋ. ನಾನು ತುಂಬ ವರ್ಷಗಳಾಗಿದೆ, ನಾನು ಹೈಸ್ಕೂಲಲ್ಲಿ ಆಡಿದ್ದು, ಅದನ್ನು ಬಿಟ್ಟರೆ ಇನ್ನು ಮಧ್ಯದಲ್ಲೇನೂ ಆಡೇ ಇಲ್ಲ. ಇರಲಿ ಅಂತ ಹೇಳಿ ಒಂದು ರೌಂಡ್ ಆಟ ಆಡ್ದೋ. ನಾವಷ್ಟೇ ಆಡಿದ್ರೆ ಸಾಕ, ಮಕ್ಕಳು ಆಟ ಆಡಬಾರ್ದಾ? ಅವ್ರುಗಳು ಜೋಕಾಲಿ ಅದಂತೆ ಇದಂತೆ ಎಲ್ಲ ಆಡ್ತಿದ್ರು. ಅವ್ರುಗಳಿಗೆ ನಮ್ಮನ್ನು ನೋಡೋದು ಇಲ್ಲ ಸುಮ್ಮನೆ ನಿಂತ್ಕೊಳ್ಳೋದು ಇದೇ ಖುಷಿ. ನಮ್ಮ ಇದು ಆಟ ಆಡಲ್ಲ ಅಂತ ಹೇಳ್ತಿದ್ಲು, ಬಾರೆ ಹೋಗೋಣ ಅಂತ ಹೇಳಿ ಅವಳಿಗೆ ಆಟ ಆಡ್ಸೋಕ್ಕೆ ಬಿಟ್ಟೆ. ಅವಳು ಆಟ ಆಡ್ತಿದ್ಲು. ನಮ್ಮ ಹಿಮ್ಮು ರೇಷ ಅವ್ರವ್ರದ್ದು ಅವ್ರವರು ಒಂದೊಂದು ಕಡೆ ಬ್ಯುಸಿಯಾಗಿದ್ದರು. ಅದಾದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದ್ರು. ಹಿಮ್ಮನ್ನ ಜಂಪ್ ಮಾಡಿಸಿ ಅಂತ ಹೇಳಿ ಜಂಪ್ ಮಾಡಿಸ್ತಿದ್ದು. ಅವನು ಯಾಕೋ ಹತ್ತು ಹತ್ತು ಬೇಡ ನನಗಿದು ಬೇಡ ಅಂತ ಹೇಳಿ ಅಳ್ತಿದ್ದ, ಅವನು ಹೆದರುತ್ತಿದ್ದ ಅವನು. ಸೊ ಹಂಗಾಗಿ ಅದನ್ನು ಬಿಟ್ಟು ಮತ್ತು ನಮ್ಮ ಕಡೆ ಏನೇನು ಗೇಮ್ಸ್ ಇದೆ ಅಂತ ಹೇಳ್ಕೊಂಡು ನೋಡ್ಕೊಂಡು ಸ್ಟಾರ್ಟ್ ಮಾಡ್ದು. ಮತ್ತು ಇಲ್ಲಿ ಪೇರು ಶಟ್ಲ್ಕಾಕ್ ಆಡ್ತಿದ್ದಾರೆ ನೋಡಿ, ಕಾಂತೇಶ್ವರು ಮತ್ತು ಇವರು ಆಡಿದ್ರು, ಸವಿತಾ ಅವರು. ಅದಾದಮೇಲೆ ನಾನು ಕಾಂತೇಶ್ವರ ಹತ್ರ ಜೊತೆ ನಾನು ಒಂದು ಸಲ ಶಟ್ಲ್ಕಾಕ್ ಆಡಿದೆ. ಬಟ್ ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ, ನನ್ನ ಕೈಯಲ್ಲಿ ಅವ್ರ ಜೊತೆ ಆಡೋಕ್ಕಾಗಲಿಲ್ಲ. ಅದಾದಮೇಲೆ ಸುನಿ ಬಂದರು, ಬನ್ನಿರಿ ನಾನು ನೀನು ಒಂದು ಸಲ ಆಡೋಣ ಅಂತೇಳಿ ಅವ್ರ ಜೊತೆ ಆಡಿದೆ. ಯಾಕಂದರೆ ಅವರು ನಾನು ಸುನಿನೂ ಅರ್ಧಂಬರ್ಧನೇ ಆಡೋದು, ಸೊ ಹಂಗಾಗಿ ಸೆಟ್ಟು ಆಯಿತು. ನಮ್ಮ ಇಮು ಅಲ್ಲೇ ನಿಂತಿದ್ದಾನೆ, ಅವನು ಆ ಕಡೆಗೆ ಈ ಕಡೆಗೆ ಹೋಗಲ್ಲ. ಮಳೆ ಬೇರೆ ಬಂದಿರೋದ್ರಿಂದ ಸ್ವಲ್ಪ ಗೊಜ್ಜೆ ಗೊಜ್ಜೆ ಅನ್ನಿಸ್ತಿತ್ತು. ಒಂದು ಸಲ ನಾನು ಬಿದ್ದೆ ಶಟ್ಲ್ಕಾಕ್ ಆಡಬೇಕಾದ್ರೇ, ಏನೂ ಮಾಡೋಕ್ಕಾಗಲ್ಲ, ಬಟ್ ಮಳೆನ ನಾವು ತಡೆಯೋಕ್ಕಾಗತ್ತಾ? ಸೊ ಹಾಗಾಗಿ ಈ ಮಕ್ಕಳು ಮಧ್ಯದಲ್ಲಿ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಆಟ ಆಡೋದು, ಮಧ್ಯದಲ್ಲಿ ನಾವು ನೋಡ್ಕೊಳ್ಳೋದು ಇದಂತೂ ತಪ್ಪಿದ್ದಲ್ಲ. ಮಕ್ಕಳ ಜೊತೆ ಇದ್ಮೇಲೆ ಮಕ್ಕಳನ್ನ ಕರ್ಕೊಂಡು ಹೋಗಿರ್ಬೇಕಾದ್ರೆ ನಾವು ಅದನ್ನು ಮಾಡಲೇಬೇಕು, ಅದು ನಮ್ಮ ಕರ್ತವ್ಯ. ಅದಾದಮೇಲೆ ಸಿಂಧನೂರು ಫ್ಯಾಮಿಲಿ ಬಂದರು, ಇವರು ಸುಧಾ ಅಂತ. ಇವರು ಇವಾಗ ಬಂದು ಜಾಯಿನ್ ಆದರು. ನಮ್ಮದು ಹಂಗೆಲ್ಲ ಆಗೋ ಅಷ್ಟರಲ್ಲಿ ಊಟದ ಟೈಮ್ ಆಗೇ ಹೋಯ್ತು. ಇನ್ನೊಂದು ಫ್ಯಾಮಿಲಿ ನಾನು ತೋರಿಸಿಲ್ಲ, ಆಮೇಲೆ ತೋರಿಸ್ತೀನಿ. ಹೇಳಿ ಊಟಕ್ಕೆ ಒಳ್ಳೆ ತಾಲಿ ಮತ್ತು ಗೋಬಿ, ಅನ್ನ, ಸಾಂಬಾರು ಮತ್ತು ಒಂದು ಒಳ್ಳೆ ಏನೇನೋ ಇತ್ತು. ವೆಜ್ಜು ನಾನ್ ವೆಜ್ಜು ಎಲ್ಲ ಇತ್ತು. ನಾವು ವೆಜ್ಜು ತೊಗೊಂಡು ಎಲ್ಲರೂ ತಿಂತಾ ಕೂತಿದ್ದೀವಿ ಬ್ಯುಸಿಯಾಗಿ. ಇದು ತಿಂದಾದಮೇಲೆ ಒಂದು ಸ್ವಲ್ಪ ಗೇಮ್ ಆಡಿ ಮತ್ತು ವಾಟರ್ ಗೇಮ್ಗೆ ಹೋಗೋಣ ಅಂತ ನಮ್ಮ ಪ್ಲ್ಯಾನು. ಎಸ್, ಇವಾಗ ಆಲ್ರೆಡಿ 1:30 2 ಗಂಟೆ ಆಗೋಯಿತು. 1:30 ಮೇಲೇ ಊಟ ಕೊಡೋದು, 1:30 ಆಗೋಯಿತು. ಊಟ ಮುಗಿಸ್ಕೊಂಡು, ಊಟ ಮುಗಿದ ತಕ್ಷಣವೇ ನಾವು ವಾಟರ್ ಗೇಮ್ಗೆ ಹೋಗಬಾರ್ದು ಅಂತ ಈ ಡ್ರೈ ಗೇಮ್ಗೆ ಬಂದು. ರೋಪ್ ಇತ್ತು, ಫಸ್ಟ್ ಎಲ್ಲರೂ ಹೆದರ್ತಿದ್ರು, ನೋಡೋಣ ಅಂತ ಹೇಳಿ ನಾನು ಫಸ್ಟ್ ಹೆಜ್ಜೆ ಇಟ್ಟೆ. ಚೆನ್ನಾಗಿತ್ತು, ಬಟ್ ಭಯ ಅಂತೂ ಇರುತ್ತೆ, ಭಯ ಯಾವುದ್ರಲ್ಲಿ ಇರಲ್ಲ. ಅವ್ರು ಹೇಳಿದ್ರು ನೀವೇನು ಕೆಳಗಡೆ ಬೀಳಲ್ಲ ಅಂತ. ಆ ಧೈರ್ಯದ ಮೇಲೆ ನಾನೇನು ಮಾಡಿದೆ, ಫಸ್ಟು ಹೆಜ್ಜೆ ಹಾಕ್ಕೊಂಡು ಹೋದೆ. ನನ್ನ ಜೊತೆಗೆ ಶಮಂತ್ ಅವ್ರ ಮಗ ಗೋಕುಲು ಮೊದ್ಲು ದೊಡ್ಡವನು, ಅವನು ಬಂದ. ಅವನು ಫಸ್ಟ್ ಒಂದೆರಡು ಆಟ ಆಡ್ದ. ಅದಾದಮೇಲೆ ಅವನು ಕ್ವಿಟ್ ಆದ. ಮಧ್ಯದಲ್ಲಿ ಇಳಿಬೋದಾಗಿತ್ತು. ಅವರು ಲ್ಯಾಡರ್ ಕೊಡೋರು ಅಲ್ಲೇ ಮಧ್ಯದಲ್ಲಿ ಅಲ್ಲಿ ಮರ ಇದೆಯಲ್ಲ, ಅಲ್ಲಿ ಒಂದು ಫುಲ್ ಇದು ಮಾಡಿಬಿಡ್ಬೇಕು. ಫುಲ್ ಹೋಗ್ಬಿಟ್ಮೇಲೆ ಮಧ್ಯದಲ್ಲಿ ಅಲ್ಲಿ ನಿಂತ್ಕೊಂಡು ಅವ್ರು ಇಳಿಸ್ಕೊತಿದ್ರು. ಬಟ್ ಮಧ್ಯದಲ್ಲಿ ಇಳಿಯೋಕ್ಕಾಗಲ್ಲ. ಒಂದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಅಲ್ಲೋಗಿ ನಿಂತ್ಕೊಂಡ್ರೆ ಇದ್ರ ಮೇಲೆ ಕಂಬಿ ಹತ್ರ ಅಲ್ಲಿ ಬಂದು ಇಳಿಸ್ಕೊತಿದ್ರು. ಈ ಥರ ಮಾಡ್ತಿದ್ರು. ನನ್ನನ್ನು ನೋಡಿ ಇನ್ಸ್ಪೈರ್ ಆಗಿ ಎಲ್ಲರೂ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ ಗೋಕುಲ್ ಆಡ್ತಿದ್ದಾನೆ. ಗೋಕುಲ್ ಅಷ್ಟೇ ಒಂದೆರಡು ಮೂರು ಎಲ್ಲ ಕಂಪ್ಲೀಟ್ ಮಾಡ್ದ. ಚೆನ್ನಾಗಿ ಆಡ್ತಿದ್ದು. ಬಟ್ ಏನು ಅಂದರೆ, ಆ ಹಗ್ಗ ನಾನು ಕುಳ್ಳಕ್ಕಿರೋದ್ರಿಂದ ಆ ಕಡೆ ಈ ಕಡೆ ಫುಲ್ಲು ಒತ್ತೋದು, ಅದನ್ನ ಇಟ್ಕೊಳ್ಳೋಕೆ ಆಯ್ತಿರ್ಲಿಲ್ಲ. ಅದರಿಂದ ಕೈ ಕಾಲೆಲ್ಲ ನಡುಗ್ ಬರೋದು, ಆ ಥರ ಎಲ್ಲ ಆಗ್ತಿತ್ತು. ಈ ಹಗ್ಗದ ಮೇಲೆ ಜಗ್ಗಾಟ ಅಂತ ಹೇಳ್ತಾರಲ್ಲ, ಆ್ಯಕ್ಚುಲಿ ಅದು ತುಂಬಾ ನನಗೆ ಈಸಿ ಅನ್ನಿಸ್ತು. ಆ ಕಡೆ ಈ ಕಡೆ ಹಗ್ಗ ಅಲ್ಲಿ ತುಂಬ ಪೇಯ್ನ್ ಆಗ್ತಿತ್ತು. ಇಲ್ಲಿ ಮೇಲೆ ಹಗ್ಗ ಇಟ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಪಟ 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 ನಡ್ಕೊಂಬಂದ್ಬಿಟ್ಟೆ, ಹಾಗೇ ಹೋಯಿತು. ಅದಾದಮೇಲೆ ಇವರು ಶಮಂತ ಅವ್ರು ಬಂದರು. ಶಮಂತ ನಾನು ನಿಮಗೆ ಇನ್ನೊಂದು ಫ್ಯಾಮಿಲಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ ಅವರು. ಅದಾದಮೇಲೆ ಸವಿತಾ ಅವರು ಬಂದರು. ಒಂದು ರೌಂಡ್ ನಾನು ನೋಡ್ತೀನಿ ಅಂತ ಹೇಳಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಡ್ತಿರ್ಲಿಲ್ಲ. 10 ವರ್ಷದ ಮೇಲೆ ಇರೋರು ಅವ್ರನ್ನೇ ಬಿಡ್ತಿದ್ದು. ಗೋಕುಲೊಬ್ಬ 10 ವರ್ಷದ ಮೇಲಿನವನು, ಸೊ ಹಂಗಾಗಿ ಅವನೊಬ್ಬನ ಬಿಟ್ಟರು. ನಮ್ಮನ್ನೆಲ್ಲ ನೋಡಿ ಅಯ್ಯೋ ಹೆಣ್ಮಕ್ಳೇ ಆಟ ಆಡ್ತಿದ್ದಾರೆ, ನಾವು ಯಾಕೆ ಆಟ ಆಡಬಾರ್ದು ಅಂತ ಹೇಳಿ ಜೆಂಟ್ಸು ಕೂಡ ಬಂದರು. ಆ್ಯಕ್ಚುಲಿ ಒಂದಿಬ್ಬರು ಜೆಂಟ್ಸು ಮಕ್ಕಳನ್ನ ನೋಡ್ಕೊಂಡು ಅಲ್ಲಿ ಬ್ಯುಸಿಯಾಗಿದ್ದರು. ಇವರಿಬ್ಬರು ಇಲ್ಲಿಗೆ ಬಂದರು. ಯಾಕಂದರೆ ಮಕ್ಕಳು ಇರೋದ್ರಿಂದ ಎಲ್ಲ ಕಡೆಯೂ ಕಣ್ಗಳಿರಬೇಕು, ಮತ್ತು ಅವ್ರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ನೋಡ್ಕೊಂಡು ನಾವು ಎಂಜಾಯ್ ಮಾಡಬೇಕು ಅಂದಾಗ. ಅದಕ್ಕೆ ಹೇಳೋದು, ಫ್ಯಾಮಿಲೀಸು ಈ ಥರ ನಾಲ್ಕೈದು ಜನ ಫ್ರೆಂಡ್ಸು, ನಾಲ್ಕೈದು ಜನ ಗ್ರೂಪ್ ಮಾಡ್ಕೊಂಡು ಹೋದರೆ ನಮ್ಗೆ ಈ ಥರ ಎಲ್ಲ ಬೆನಿಫಿಟ್ ಇರುತ್ತೆ. ನಾವು ಎರಡೆರಡು ಮಕ್ಳನ್ನ ಕರ್ಕೊಂಡೋಗಿ ಒಂದು ಆ ಕಡೆಗೆ ಹೋಗುತ್ತೆ, ಒಂದು ಈ ಕಡೆಗೆ ಹೋಗುತ್ತೆ, ಅದು ನೋಡ್ಕೋಬೇಕು ಅಂತ ಅಂದಾಗ ನಮಗೆ ಈ ಥರ ಯೂಸ್ ಆಗುತ್ತೆ. ಎಸ್, ಇವರಿಬ್ಬರು ಬ್ಯಾಲೆನ್ಸ್ ಮಾಡ್ಕೊಂಡು ನಡೀತಿದ್ರು. ಸುನಿ ಕೂಡ ಮಾಡಿದ್ದು ನನಗಂತೂ ಖುಷಿ ಆಯಿತು. ಒಂದೆರಡು ರೋಪ್ ಈ ಥರನೇ ಎಳ್ಕೊಂಡು ಎಳ್ಕೊಂಡು ಚೆನ್ನಾಗಿರುತ್ತೆ ಬನ್ನಿರಿ ಯಾವಾಗ ಈಗ ಅಂತ ಹೇಳಿ ಬಂದು ನಾನು ಮಾತ್ರ ಮಾತಾಡಿಕೊಂಡು ನಡ್ಕೊಂಡು ನನ್ನ ಪಾಡಿಗೆ ನಾನು ಬರ್ತಿದ್ದೆ. ಗೊತ್ತಾಯ್ತಲ್ಲ ಬೀಳಲ್ಲ ಅನ್ನೋದೊಂದು ಗೊತ್ತಾಯ್ತಲ್ವ. ಸೊ ಹಿಂಗೆ ನಿನ್ನನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಮುಗೀತಿತ್ತು ಅಂತ. ಇದು ಸ್ವಲ್ಪ ಕಷ್ಟ ಆಯಿತು ಇವಾಗ ಸುನಿ ಬರೋದು. ಸ್ವಲ್ಪ ಅಲ್ಲಿಂದ ಸ್ವಲ್ಪ ಇದಿರುತ್ತೆ. ಇದಂತೂ ಹೆಂಗೆ ಅಂದರೆ ಆ ಕಡೆ ಈ ಕಡೆ ಹೋಗೋದು, ಅವಾಗ ಕಾಲಂತೂ ಆ ಕಡೆ ಈ ಕಡೆ ಆಗ್ಬಿಡ್ತಿತ್ತು, ಅವಾಗ ಭಯ ಆಗ್ತಿತ್ತು. ಫೈನಲಿ ಎಲ್ಲನೂ ಮುಗಿಸ್ಕೊಂಡೇ ಬರಬೇಕು. ಮುಂದೆ ಮುಂದೊಂದು ರೋಗ ಹೋದಾಗಲೂ ಒಂದೊಂದು ಥರದ್ದೇ ಇರುತ್ತೆ. ಜೀವನನೂ ಹೀಗೆ ಅಲ್ವಾ, ಒಂದೊಂದು ದಿನವೂ ಒಂದೊಂದು ಥರನೇ ನಮಗೆ ಏನಾದರೂ ಒಂದೊಂದು ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಈ ಆಟಗಳು ಅಷ್ಟೇ. ಇಲ್ಲಿಗೆ ನಂದು ಫುಲ್ಲು ಕಂಪ್ಲೀಟ್ ಆಗೋಯ್ತು ಅದರದ್ದು ರೌಂಡು. ಇವಾಗ ನಾವು ವಾಟರ್ ಗೇಮ್ಸ್ಗೆ ರೆಡಿಯಾಗಿದ್ದೀವಿ. ಅವ್ರು ಹೇಳಿದ್ದು ಡ್ರೈಗೆ ವಾಟರ್ ಗೇಮ್ಸ್ಗೆ ಇದೇ ಥರ ಬಟ್ಟೆ ತರಬೇಕು ಅಂತ ಹೇಳಿ ನಾವೆಲ್ಲ ಹಾಕೊಂಡು ರೆಡಿಯಾಗಿದ್ದೀವಿ. ಇವೆಲ್ಲ GRS ಬಟ್ಟೆಗಳು, ಲಾಸ್ಟು ಇಯರ್ GRS.
Hero.
Ball ತಂದ್ಬಿಟ್ಟು ಆ ಕಡೆ.
ರೇಷ್ವಾನ್, ರೇಷ್ವಾನ್.
ಆಂಟಿ, ನಾನು ಹೋಗ್ತೀನಿ, ಸ್ವಿಮ್ ಮಾಡ್ತೀನಿ.
ಹಾ, ಮಾಡು. Jump, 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 jump. ಓ, ಚಿರು, ಗುಡ್, ಚೆನ್ನಾಗಿ ಮಾಡಿದೆ.
ಆಮೇಲೆ ನೋಡಿ, ನೀನ್ ಹೊಟ್ಟೆ ಮಾಡ್ಕೊಂಡಿಲ್ಲ ನೋಡಿ.
ಬಾಯ್ಲಿ ಸುಬಿ, ಸುಬಿ ಬಾಯ್ಲಿ, ಸುಬಿ ಬಾಯ್ಲಿ. ಒಂದು ನಿಮಿಷ, ಒಂದು ನಿಮಿಷ, ನನ್ನ ಜೊತೆಗೆ ಮಾಡು ಸುಬಿ.
ನಿಮ್ಮಮ್ಮ ಲಾಲಿ ಪಾಪ.
ಆಹಾ.
ಅಲ್ಲಿ ಇನ್ನೂ ಜಾಸ್ತಿ ಇತ್ತು ನಾವು.
ಇಲ್ವಾ ಇದು? ಗುಡ್ ಬಾಯ ನೀನು ಕರ್ಲ ಬಾಯ. ಆಲ್ರೆಡಿ ನಾವು ಬಿದ್ದೋಗ್ತೀಯಾ? ಇಲ್ಲಿ ನಿಂತ್ಕೋ.
ಅಲ್ಲಿಂದ ಬಾ.
ಇತ್ತು ಇಮೋ. ಚೆನ್ನಾಗಿದ್ಯಾ ರೇಷ್ವಾನ್? ಸ್ವಿಮ್ಮಿಂಗ್ ಪೂಲಿಗೆ ಬಂದಾಗ ಫಸ್ಟು ಇಳಿಯಲ್ಲ ಇಳಿಯಲ್ಲ ಅಂತಲೇ ನಾವು ಫಸ್ಟು ಸ್ಟೆಂಟ್ ಮಾಡಿದ್ದು. ಬಟ್ ಆಮೇಲೆ ಆಮೇಲೆ ಇಳಿದು ಮಕ್ಕಳಿಗೆ ಕಂಬಿಯಿಂದ ಆ ಕಡೆಗೇ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಿದ್ರು. ಅದಾದಮೇಲೆ ಆ ಕಂಬಿಯಿಂದ ಈ ಕಡೆಗೆ ಸ್ವಲ್ಪ ಕುತ್ತಿಗೆ ತನಕನೂ ನೀರಿತ್ತು. ಸೊ ನಾವು ಫಸ್ಟು ನಮಗೆ ಎಷ್ಟಿದೆ ಆಳ ಅಂತ ಗೊತ್ತಾಗಬೇಕಾದ್ರೆ ಅಲ್ಲೇ ಆಟ ಆಡ್ತಿದ್ದ. ಆಮೇಲೆ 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 ಎಲ್ಲ ಕಡೆ ರೌಂಡ್ ಹೊಡೆಯೋಕ್ಕೆಲ್ಲ ಸ್ಟಾರ್ಟ್ ಮಾಡ್ದು. ಆ ಕಡೆ ಎಲ್ಲ ಜೆಂಟ್ಸ್ ಆಟ ಆಡ್ತಿದ್ರು. ಸೊ ಹಂಗಾಗಿ ನಾವೇ ಆ ಸೈಡ್ ಹೋಗ್ತಿರ್ಲಿಲ್ಲ, ಈ ಸೈಡ್ ಮಾತ್ರ ಇದು ಮಾಡೋವು. ನಮ್ಮ ಹಿಮು ಫಸ್ಟು ಬರಲ್ಲ ಅಂತಿದ್ದ. ಆಮೇಲೆ ನಾನು ಎತ್ಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ನಡ್ಕೊಂಡು ಬರ್ಸಿದ್ಮೇಲೆ ಅವ್ನಿಗೊಂಥರ ಚೆನ್ನಾಗಿತ್ತು ಅನ್ನಿಸ್ತು. ಫಸ್ಟು ನೀರು ಚಳಿ ಚಳಿ ಅನಿಸುತ್ತಲ್ವ, ಸೊ ಹಂಗಾಗಿ ನಾವು ನಾಲ್ಕು ಜನನು ಚೆನ್ನಾಗಿ ಫನ್ ಮಾಡ್ದೋ. ಸುಧಾ ಅವರು ಮಗು ಕರ್ಕೊಂಡು ಆ ಕಡೆ ಹೊರ್ಟೋಗ್ಬಿಟ್ರು, ಅದು ಅವನು ಚಿಕ್ಕವನು ಅಂತ ಆಟ ಆಡಿಸ್ಕೊಂಡು ಇದು ಮಾಡಿಕೊಂಡು. ಬಟ್ ನಾನು, ಸವಿತಾ ಅವರು, ಶಮಂತ್ ಅವರು ಮತ್ತು ನಮ್ಮ ಇಷ್ಟು ಜನನು ಸಖತ್ ಇದು ಮಾಡ್ದೋ. ಸವಿತಾ ಅವ್ರ ಮಗ ಮೊದಲನೇನು, ಅವನು ನಮ್ಮ ಜೊತೆಗೆ ಸೇರ್ಕೊಂಡು ಅವನು ಅಲ್ಲಿ ಆಟ ಆಡ್ತಿದ್ದಾನೆ. ಎಲ್ಲ ಇದು ಸ್ವಿಮ್ ಮಾಡೋ ಥರ, ಆಮೇಲೆ ಚೇರ್ ಅಪ್ ಮಾಡೋ ಥರ, ಚೇರ್ಸ್ ಅಂತ ಆ ಥರ ಎಲ್ಲ ಫೋಟೋಸ್ ಎಲ್ಲ ತಗೊಂಡು. ಬಟ್ ಕ್ಲಿಯರ್ ಇಲ್ಲ, ಆದರೆ ಬೆಟರು. ಇಷ್ಟಾದರೂ ಸಿಕ್ತಲ್ಲ ವೀಡಿಯೋಸ್ ಅನ್ನೋದೇ ಖುಷಿ. ಯಾಕಂದರೆ ಈ ಮೆಮೊರಿನ ಮರಿಬಾರ್ದು ಅನ್ನೋ ಕಾರಣಕ್ಕೆ. ಇದಾದಮೇಲೆ ಅಲ್ಲೇ ಪಕ್ಕದಲ್ಲೇ ವಾಟರ್ ಡ್ಯಾನ್ಸ್ ಇತ್ತು. ವಾಟರ್ ಡ್ಯಾನ್ಸಿಗೆ ಸ್ವಲ್ಪ ಜನ ಬಂದರು, ಸ್ವಲ್ಪ ಜನ ಎಲ್ಲ ಫ್ರೆಶ್ ಅಪ್ ಆಗೋದಕ್ಕೆ ಹೋದರು. ನಾವೇ ಎಲ್ಲ ಬಂದು ಹಾಗೇ ಫ್ರೆಶ್ ಅಪ್ ಆಗಬೇಕಾದ್ರೆ ಟೈಮ್ ಇತ್ತಲ್ಲ ಅಂತೇಳಿ ನಾವು ಸ್ವಲ್ಪ ಹೊತ್ತು ಆಟ ಆಡ್ದು, ನಮಗೆ ಬರೋ ಸ್ಟೆಪ್ಸ್ನ ಹಾಕ್ಕೊಂಡು ನಾವು ಅಲ್ಲಿ ಎಂಜಾಯ್ ಮಾಡ್ದು. ಎಷ್ಟಾಗುತ್ತೋ ಅಷ್ಟು ಅಂತ ಹೇಳಿ ಮಾಡ್ದೆ. ಈ ಮಕ್ಕಳಂತೂ ಫುಲ್ಲು ನಡುಗ್ತಾ ಇದ್ದಾರೆ. ನಮ್ಮ ಹಿಂಬ್ರೇಶು ನೋಡ್ಬೋದು ನಡುಗ್ತಿದ್ದಾನೆ, ಬಟ್ ಅಲ್ಲಿಂದ ಅವ್ನು ಬರ್ತಾನೇ ಇಲ್ಲ. ಫೈನಲಿ ನಾವೆಲ್ಲ ಬಂದು ರೂಮ್ಗೆ ಫ್ರೆಶ್ ಅಪ್ ಆಗಿ ಇವಾಗ ಇಲ್ಲಿ ಕೂತಿದ್ದೀವಿ. ಇದು ರೆಸಾರ್ಟ್ ಒಳಗಡೆನೆ ಇಲ್ಲೆಲ್ಲ ಚೇರ್ಸ್ ಥರ ಎಲ್ಲ ಹಾಕಿದ್ರು ಕೂತ್ಕೊಳ್ಳೋದಕ್ಕೆ. ಎಲ್ಲ ಕೂತ್ಕೋಬೋದಾಗಿತ್ತು. ಅಲ್ಲೆಲ್ಲ ವೀಡಿಯೋ ಫೋಟೋ ಎಲ್ಲ ತಗೋತಿದ್ರು. ನಾವು ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದು ಮಾಡ್ದು. ಅಷ್ಟರಲ್ಲಿ ಅಲ್ಲೇ ಕಾಫಿ ಟೈಮ್ ಆಗಿತ್ತು. ಕಾಫಿ ಎಲ್ಲ ಕುಡ್ಕೊಂಡು ಇದು ಮಾಡ್ದು. ನಮ್ಮ ಹಿಮ್ಮು ಇಲ್ಲಿ ಯಾವುದೋ ಒಂದು ಡಾಗಿ.
ಇಲ್ಲೂನಾ? ಏ, ಅದು ಅಲ್ಲಿಗೆ ಹೋಯ್ತು ಕಣ. ಏ ಬಿಲ್ಲ.
ಸ್ವಿಮ್ಮಿಂಗ್ ಪೂಲು, ವಾಟರ್ ಡ್ಯಾನ್ಸ್ ಮುಗಿಸ್ಕೊಂಡು ರೂಮಿಗೆ ಬಂದು. ಆದರೆ ನೆಕ್ಸ್ಟು ಫೈರ್ ಕ್ಯಾಂಪ್ ಇತ್ತು. ನಾವೆಲ್ಲ ಫೈರ್ ಕ್ಯಾಂಪ್ ವಂಚಿತರು ಇಷ್ಟು ಜನ ನೋಡಿ. ಯಾಕಂದರೆ ಫುಲ್ಲು ಮಳೆ ರಾಯ, ಹೊರಗಡೆ ಫುಲ್ಲು ಟಪ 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 ಅಂತ ಸೌಂಡ್ ಕೇಳಿಸ್ತಿದೆ. ಇಲ್ಲಿ ಬೇರೆ ಶೀಟು ಮೇಲೆಲ್ಲ. ಈ ಕಡೆ ಹೆಂಗೆ ಅಂದರೆ ಟಿವಿ ಹಾಕಿದ್ರೆ ಟಿವಿನೂ ನೋಡೋಕ್ಕಾಗಲ್ಲ ಅಂತ ಹೇಳಿ ನಾವೆಲ್ಲ ಹರಟೆ ಹೊಡಿತಾ ಕೂತಿದ್ದೀವಿ. ಜೆಂಟ್ಸ್ ಎಲ್ಲ ಒಂದು ರೂಮಿಗೆ ಸೇರ್ಕೊಂಡಿದ್ರು, ನಾವೆಲ್ಲ ಒಂದು ರೂಮಿಗೆ ಸೇರ್ಕೊಂಡಿದ್ದು. ಇನ್ನೇನು ಮಾಡೋದು ಅಂತ ಹೇಳಿ ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕಂತ ಹೇಳಿ ಬ್ಯಾಡ್ಸ್ ಇತ್ತಲ್ಲ, ಹೊಂಬಾಳೆ ರೆಸಾರ್ಟ್ ಹಾಕಿದ್ರಲ್ಲ, ಅದನ್ನೆಲ್ಲದನ್ನು ತೋರಿಸ್ಕೊಂಡು ಕೂತ್ಕೊಂಡು ನೋಡಿ ಮಳೆ ಈ ರೀತಿ ಬರ್ತಿದೆ. ರೂಮಿಂದನೇ ಡೈನಿಂಗ್ ಹಾಲ್ಗೆ ಬರಬೇಕಾದ್ರೆ ಛತ್ರಿ ಇಟ್ಕೊಳಕ್ಕೆ ಬಂದಿದ್ದು. ಶಮಂತ ಅವರು ಛತ್ರಿನ ಮೊದಲೇ ಪ್ರಿಪೇರ್ ಮಾಡ್ಕೊಂಡು ತಂದಿದ್ರು, ಈ ಥರದ್ದು ಏನಾದರೂ ಸ್ಥಿತಿ ಬರ್ಬೋದು ಮಳೆ ಟೈಮು ಅಂತ ಹೇಳಿ. ಅದು ನಮಗೆ ಯೂಸ್ ಆಯಿತು. ಎಲ್ಲ ಊಟ ಚೆನ್ನಾಗಿತ್ತು. ನಮ್ಮ ಹಿಮ್ ಮಾತ್ರ ಕರ್ಡ್ ರೈಸ್ ತಿಂದು ಮತ್ತೆ ನಾವು ಮಲ್ಕೊಳ್ಳೋ ಟೈಮಿಗೆ 10:30 ಹಂಗೆ ಮತ್ತೆ ಕರ್ಕೊಬಂದು ಅವನು ಊಟ ಮಾಡಿಸಿದ್ದಾಯಿತು. ಹೀಗೆ ನಮ್ಮದು ರೆಸಾರ್ಟ್ ಮೊದಲನೇ ದಿನದ ವಾಸ ಹಿಂಗೆ ಕಂಪ್ಲೀಟ್ ಆಯಿತು. ಒಳ್ಳೆ ಊಟ ಸಿಕ್ತು, ಚೆನ್ನಾಗಿತ್ತು ಊಟ, ಭರ್ಜರಿ ಊಟ, ಎಲ್ಲ ಥರ ಸಲಾಡ್ಸು ಎಲ್ಲ ಥರದ್ದಿತ್ತು, ಮಕ್ಳಿಗೂ ಇಷ್ಟ ಆಗೋ ರೀತಿ ಇತ್ತು. Thank you for watching. Next ವಿಡಿಯೋದಲ್ಲಿ ಸಿಗೋಣ.